ಹೀಗೆ ತುಮಕೂರಿನಲ್ಲಿ ‘ವಾಟರ್’ ಪಾಲಿಟಿಕ್ಸ್ ಜೋರಾಗಿದೆ. ಪ್ರತಿಭಟನಾಕಾರರ ವಿರುದ್ಧ ಎಫ್ಐಆರ್ ಆಗಿದ್ರೆ ಮಾತಾಡ್ತೀನಿ, ರೈತರ ಮೇಲೆ ಕೇಸ್ ಆಗಿದ್ರೆ ಈ ಬಗ್ಗೆ ಚರ್ಚೆ ಮಾಡ್ತೀನಿ. ಪ್ರತಿಭಟನೆ ವೇಳೆ ಹಲವರ ಮೇಲೆ ದಾಳಿ ಕೂಡ ಆಗಿದೆ, ಆ ಬಗ್ಗೆ ಕೂಡ ಅವರ ಹತ್ರ ಮಾಹಿತಿ ಪಡೆದು ಮಾತಾಡ್ತೀನಿ ಅಂತ ತುಮಕೂರಿನಲ್ಲಿ ಗುಬ್ಬಿ ಶಾಸಕ ಶ್ರೀನಿವಾಸ್ ಹೇಳಿಕೆ ಕೊಟ್ಟಿದ್ದಾರೆ.
ಅಡಿಷನಲ್ ಎಸ್ ಪಿ ಅಮಾಯಕ ರೈತರ ಮೇಲೆ ಏನಾದರೂ ಎಫ್ ಐ ಆರ್ ಆಗಿದ್ರೆ ಅದನ್ನು ನಾನು ಸರ್ಕಾರದ ಲೆವೆಲಾಗಿ ಮಾತಾಡಿ ವಿಡ್ರಾ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾರ್ಯಾರ ಮೇಲೆ ಆಗಿದೆಯಾ, ಏನಾಗಿದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಬೇಕು ಅಂತ ಅಲ್ಲೇನಾದರೂ ಗಲಾಟೆ ಪಲಾಟೆ ಮಾಡಿದರೆ, ಗಲಾಟೆ ಮಾಡೋಕ್ಕೆ ಅವಕಾಶ ಇಲ್ಲ. ಗಲಾಟೆ ಮಾಡಿದರೆ ಅದಕ್ಕೆ ಪೊಲೀಸ್ ಏನು ಕ್ರಮ ಕೈಗೊಳ್ತೋ ಕೈಗೊಳ್ಳುತ್ತೆ. ಈಗ ನಾನು ಪೇಪರಾಗೆ ಹೋದೆ, ಎಸ್ ಪಿ ಅವರಿಗೆ ಕಲ್ಲು ಕಲ್ಲು ಹೊಡೆದವ್ರೆ, ಆಮೇಲೆ ಅಡಿಷನಲ್ ಎಸ್ ಪಿಗೆ ಹೊಡೆದವ್ರೆ, ಇಬ್ಬರು ಸರ್ಕಾರಿ ಇನ್ಸ್ಪೆಕ್ಟ್ರಿಗೆ ಹೊಡೆದವ್ರೆ, ಅಂಥವ್ರನ್ನ ನಾವು ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಅವ್ರನ್ನ ಯಾಕೆ ಕರ್ಕೊಂಡು ಹೋಗ್ಬೇಕು? ನೀವು ಪ್ರತಿಭಟನೆ ಮಾಡೋದೇನು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು. ಅದನ್ನು ಮಾಡಿದರೆ, ಮಾಡಿದಂಥ ರೈತರ ಮೇಲೆ ಏನಾದರೂ ಇದ್ದರೆ ಅವರೂ ಪೊಲೀಸ್ನವರು ಕಿಲಾಡಿಗಳು ಇರ್ತಾರೆ, ಅವರು ಎಲ್ಲ ಕ್ಯಾಮ್ರಾ ತೆಗೆದಿರ್ತಾರೆ, ನಿಮ್ಮನ್ನೆಲ್ಲ ನೋಡ್ಕೊಂಡಿರ್ತಾರೆ, ಅವ್ರು ಯಾರ್ಯಾರು ಹೊಡೆದ್ರು ಏನು ಹೊಡೆದ್ರು ಅಂತ ಅವ್ರು ನಮಗಿನ್ನ ಚೆನ್ನಾಗಿ ಅವ್ರ ಇರುತ್ತೆ ಮಾಹಿತಿ.
ಹೀಗೆ ತುಮಕೂರಿನಲ್ಲಿ ‘ವಾಟರ್’ ಪಾಲಿಟಿಕ್ಸ್ ಜೋರಾಗಿದೆ. ಪ್ರತಿಭಟನಾಕಾರರ ವಿರುದ್ಧ ಎಫ್ಐಆರ್ ಆಗಿದ್ರೆ ಮಾತಾಡ್ತೀನಿ, ರೈತರ ಮೇಲೆ ಕೇಸ್ ಆಗಿದ್ರೆ ಈ ಬಗ್ಗೆ ಚರ್ಚೆ ಮಾಡ್ತೀನಿ. ಪ್ರತಿಭಟನೆ ವೇಳೆ ಹಲವರ ಮೇಲೆ ದಾಳಿ ಕೂಡ ಆಗಿದೆ, ಆ ಬಗ್ಗೆ ಕೂಡ ಅವರ ಹತ್ರ ಮಾಹಿತಿ ಪಡೆದು ಮಾತಾಡ್ತೀನಿ ಅಂತ ತುಮಕೂರಿನಲ್ಲಿ ಗುಬ್ಬಿ ಶಾಸಕ ಶ್ರೀನಿವಾಸ್ ಹೇಳಿಕೆ ಕೊಟ್ಟಿದ್ದಾರೆ.
ಅಡಿಷನಲ್ ಎಸ್ ಪಿ ಅಮಾಯಕ ರೈತರ ಮೇಲೆ ಏನಾದರೂ ಎಫ್ ಐ ಆರ್ ಆಗಿದ್ರೆ ಅದನ್ನು ನಾನು ಸರ್ಕಾರದ ಲೆವೆಲಾಗಿ ಮಾತಾಡಿ ವಿಡ್ರಾ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾರ್ಯಾರ ಮೇಲೆ ಆಗಿದೆಯಾ, ಏನಾಗಿದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಬೇಕು ಅಂತ ಅಲ್ಲೇನಾದರೂ ಗಲಾಟೆ ಪಲಾಟೆ ಮಾಡಿದರೆ, ಗಲಾಟೆ ಮಾಡೋಕ್ಕೆ ಅವಕಾಶ ಇಲ್ಲ. ಗಲಾಟೆ ಮಾಡಿದರೆ ಅದಕ್ಕೆ ಪೊಲೀಸ್ ಏನು ಕ್ರಮ ಕೈಗೊಳ್ತೋ ಕೈಗೊಳ್ಳುತ್ತೆ. ಈಗ ನಾನು ಪೇಪರಾಗೆ ಹೋದೆ, ಎಸ್ ಪಿ ಅವರಿಗೆ ಕಲ್ಲು ಕಲ್ಲು ಹೊಡೆದವ್ರೆ, ಆಮೇಲೆ ಅಡಿಷನಲ್ ಎಸ್ ಪಿಗೆ ಹೊಡೆದವ್ರೆ, ಇಬ್ಬರು ಸರ್ಕಾರಿ ಇನ್ಸ್ಪೆಕ್ಟ್ರಿಗೆ ಹೊಡೆದವ್ರೆ, ಅಂಥವ್ರನ್ನ ನಾವು ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಅವ್ರನ್ನ ಯಾಕೆ ಕರ್ಕೊಂಡು ಹೋಗ್ಬೇಕು? ನೀವು ಪ್ರತಿಭಟನೆ ಮಾಡೋದೇನು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು. ಅದನ್ನು ಮಾಡಿದರೆ, ಮಾಡಿದಂಥ ರೈತರ ಮೇಲೆ ಏನಾದರೂ ಇದ್ದರೆ ಅವರೂ ಪೊಲೀಸ್ನವರು ಕಿಲಾಡಿಗಳು ಇರ್ತಾರೆ, ಅವರು ಎಲ್ಲ ಕ್ಯಾಮ್ರಾ ತೆಗೆದಿರ್ತಾರೆ, ನಿಮ್ಮನ್ನೆಲ್ಲ ನೋಡ್ಕೊಂಡಿರ್ತಾರೆ, ಅವ್ರು ಯಾರ್ಯಾರು ಹೊಡೆದ್ರು ಏನು ಹೊಡೆದ್ರು ಅಂತ ಅವ್ರು ನಮಗಿನ್ನ ಚೆನ್ನಾಗಿ ಅವ್ರ ಇರುತ್ತೆ ಮಾಹಿತಿ.
ಹೀಗೆ ತುಮಕೂರಿನಲ್ಲಿ ‘ವಾಟರ್’ ಪಾಲಿಟಿಕ್ಸ್ ಜೋರಾಗಿದೆ. ಪ್ರತಿಭಟನಾಕಾರರ ವಿರುದ್ಧ ಎಫ್ಐಆರ್ ಆಗಿದ್ರೆ ಮಾತಾಡ್ತೀನಿ, ರೈತರ ಮೇಲೆ ಕೇಸ್ ಆಗಿದ್ರೆ ಈ ಬಗ್ಗೆ ಚರ್ಚೆ ಮಾಡ್ತೀನಿ. ಪ್ರತಿಭಟನೆ ವೇಳೆ ಹಲವರ ಮೇಲೆ ದಾಳಿ ಕೂಡ ಆಗಿದೆ, ಆ ಬಗ್ಗೆ ಕೂಡ ಅವರ ಹತ್ರ ಮಾಹಿತಿ ಪಡೆದು ಮಾತಾಡ್ತೀನಿ ಅಂತ ತುಮಕೂರಿನಲ್ಲಿ ಗುಬ್ಬಿ ಶಾಸಕ ಶ್ರೀನಿವಾಸ್ ಹೇಳಿಕೆ ಕೊಟ್ಟಿದ್ದಾರೆ.
ಅಡಿಷನಲ್ ಎಸ್ ಪಿ ಅಮಾಯಕ ರೈತರ ಮೇಲೆ ಏನಾದರೂ ಎಫ್ ಐ ಆರ್ ಆಗಿದ್ರೆ ಅದನ್ನು ನಾನು ಸರ್ಕಾರದ ಲೆವೆಲಾಗಿ ಮಾತಾಡಿ ವಿಡ್ರಾ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾರ್ಯಾರ ಮೇಲೆ ಆಗಿದೆಯಾ, ಏನಾಗಿದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಬೇಕು ಅಂತ ಅಲ್ಲೇನಾದರೂ ಗಲಾಟೆ ಪಲಾಟೆ ಮಾಡಿದರೆ ಗಲಾಟೆ ಮಾಡೋಕ್ಕೆ ಅವಕಾಶ ಇಲ್ಲ. ಗಲಾಟೆ ಮಾಡಿದರೆ ಅದಕ್ಕೆ ಪೊಲೀಸ್ ಏನು ಕ್ರಮ ಕೈಗೊಳ್ತೋ ಕೈಗೊಳ್ಳುತ್ತೆ. ಈಗ ನಾನು ಪೇಪರಾಗೆ ಹೋದೆ, ಎಸ್ ಪಿ ಅವರಿಗೆ ಕಲ್ಲು ಕಲ್ಲು ಹೊಡೆದವ್ರೆ, ಆಮೇಲೆ ಅಡಿಷನಲ್ ಎಸ್ ಪಿ ಹೊಡೆದವ್ರೆ, ಇಬ್ಬರು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಹೊಡೆದವ್ರೆ, ಅಂಥವ್ರನ್ನ ನಾವು ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಅವ್ರನ್ನ ಯಾಕೆ ಕರ್ಕೊಂಡು ಹೋಗ್ಬೇಕು? ನೀವು ಪ್ರತಿಭಟನೆ ಮಾಡೋದೇನು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು. ಅದನ್ನು ಮಾಡಿದರೆ ಮಾಡಿದಂಥ ರೈತರ ಮೇಲೆ ಏನಾದರೂ ಇದ್ದರೆ ಅವರೂ ಪೊಲೀಸ್ನವರು ಕಿಲಾಡಿಗಳು ಇರ್ತಾರೆ, ಅವರು ಎಲ್ಲ ಕ್ಯಾಮ್ರಾ ತೆಗೆದಿರ್ತಾರೆ, ನಿಮ್ಮನ್ನೆಲ್ಲ ನೋಡ್ಕೊಂಡಿರ್ತಾರೆ, ಅವ್ರು ಯಾರ್ಯಾರು ಹೊಡೆದ್ರು ಏನು ಹೊಡೆದ್ರು ಅಂತ ಅವ್ರು ನಮಗಿನ್ನ ಚೆನ್ನಾಗಿ ಅವ್ರ ತಾವ್ ಇರುತ್ತೆ ಮಾಹಿತಿ.
ಹೀಗೆ ತುಮಕೂರಿನಲ್ಲಿ ‘ವಾಟರ್’ ಪಾಲಿಟಿಕ್ಸ್ ಜೋರಾಗಿದೆ. ಪ್ರತಿಭಟನಾಕಾರರ ವಿರುದ್ಧ ಎಫ್ಐಆರ್ ಆಗಿದ್ರೆ ಮಾತಾಡ್ತೀನಿ, ರೈತರ ಮೇಲೆ ಕೇಸ್ ಆಗಿದ್ರೆ ಈ ಬಗ್ಗೆ ಚರ್ಚೆ ಮಾಡ್ತೀನಿ, ಪ್ರತಿಭಟನೆ ವೇಳೆ ಹಲವರ ಮೇಲೆ ದಾಳಿ ಕೂಡ ಆಗಿದೆ, ಆ ಬಗ್ಗೆ ಕೂಡ ಅವ್ರ ಹತ್ರ ಮಾಹಿತಿ ಪಡೆದು ಮಾತಾಡ್ತೀನಿ ಅಂತ ತುಮಕೂರಿನಲ್ಲಿ ಗುಬ್ಬಿ ಶಾಸಕ ಶ್ರೀನಿವಾಸ್ ಹೇಳಿಕೆ ಕೊಟ್ಟಿದ್ದಾರೆ.
ಅಡಿಷನಲ್ ಎಸ್ ಪಿ ಅಮಾಯಕ ರೈತರ ಮೇಲೆ ಏನಾದರೂ ಎಫ್ ಐ ಆರ್ ಆಗಿದ್ರೆ ಅದನ್ನು ನಾನು ಸರ್ಕಾರದ ಲೆವೆಲಾಗಿ ಮಾತಾಡಿ ವಿಡ್ರಾ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾರ್ಯಾರ ಮೇಲೆ ಆಗಿದೆಯಾ, ಏನಾಗಿದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಬೇಕು ಅಂತ ಅಲ್ಲೇನಾದರೂ ಗಲಾಟೆ ಪಲಾಟೆ ಮಾಡಿದರೆ ಗಲಾಟೆ ಮಾಡೋಕ್ಕೆ ಅವಕಾಶ ಇಲ್ಲ. ಗಲಾಟೆ ಮಾಡಿದರೆ ಅದಕ್ಕೆ ಪೊಲೀಸ್ ಏನು ಕ್ರಮ ಕೈಗೊಳ್ತೋ ಕೈಗೊಳ್ಳುತ್ತೆ. ಈಗ ನಾನು ಪೇಪರಾಗೆ ಹೋದೆ, ಎಸ್ ಪಿ ಅವರಿಗೆ ಕಲ್ಲು ಕಲ್ಲು ಹೊಡೆದವ್ರೆ, ಆಮೇಲೆ ಅಡಿಷನಲ್ ಎಸ್ ಪಿ ಹೊಡೆದವ್ರೆ, ಇಬ್ಬರು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಹೊಡೆದವ್ರೆ, ಅಂಥವ್ರನ್ನ ನಾವು ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಅವ್ರನ್ನ ಯಾಕೆ ಕರ್ಕೊಂಡು ಹೋಗ್ಬೇಕು? ನೀವು ಪ್ರತಿಭಟನೆ ಮಾಡೋದೇನು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು. ಅದನ್ನು ಮಾಡಿದರೆ ಮಾಡಿದಂಥ ರೈತರ ಮೇಲೆ ಏನಾದರೂ ಇದ್ದರೆ ಅವರೂ ಪೊಲೀಸ್ನವರು ಕಿಲಾಡಿಗಳು ಇರ್ತಾರೆ, ಅವರು ಎಲ್ಲ ಕ್ಯಾಮ್ರಾ ತೆಗೆದಿರ್ತಾರೆ, ನಿಮ್ಮನ್ನೆಲ್ಲ ನೋಡ್ಕೊಂಡಿರ್ತಾರೆ, ಅವ್ರು ಯಾರ್ಯಾರು ಹೊಡೆದ್ರು ಏನು ಹೊಡೆದ್ರು ಅಂತ ಅವ್ರು ನಮಗಿನ್ನ ಚೆನ್ನಾಗಿ ಅವ್ರ ತಾವ್ ಇರುತ್ತೆ ಮಾಹಿತಿ.
ಹೀಗೆ ತುಮಕೂರಿನಲ್ಲಿ ‘ವಾಟರ್’ ಪಾಲಿಟಿಕ್ಸ್ ಜೋರಾಗಿದೆ. ಪ್ರತಿಭಟನಾಕಾರರ ವಿರುದ್ಧ ಎಫ್ಐಆರ್ ಆಗಿದ್ರೆ ಮಾತಾಡ್ತೀನಿ, ರೈತರ ಮೇಲೆ ಕೇಸ್ ಆಗಿದ್ರೆ ಈ ಬಗ್ಗೆ ಚರ್ಚೆ ಮಾಡ್ತೀನಿ, ಪ್ರತಿಭಟನೆ ವೇಳೆ ಹಲವರ ಮೇಲೆ ದಾಳಿ ಕೂಡ ಆಗಿದೆ, ಆ ಬಗ್ಗೆ ಕೂಡ ಅವ್ರ ಹತ್ರ ಮಾಹಿತಿ ಪಡೆದು ಮಾತಾಡ್ತೀನಿ ಅಂತ ತುಮಕೂರಿನಲ್ಲಿ ಗುಬ್ಬಿ ಶಾಸಕ ಶ್ರೀನಿವಾಸ್ ಹೇಳಿಕೆ ಕೊಟ್ಟಿದ್ದಾರೆ.
ಅಡಿಷನಲ್ ಎಸ್ ಪಿ ಅಮಾಯಕ ರೈತರ ಮೇಲೆ ಏನಾದರೂ ಎಫ್ ಐ ಆರ್ ಆಗಿದ್ರೆ ಅದನ್ನು ನಾನು ಸರ್ಕಾರದ ಲೆವೆಲಾಗಿ ಮಾತಾಡಿ ವಿಡ್ರಾ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾರ್ಯಾರ ಮೇಲೆ ಆಗಿದೆಯಾ, ಏನಾಗಿದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಬೇಕು ಅಂತ ಅಲ್ಲೇನಾದರೂ ಗಲಾಟೆ ಪಲಾಟೆ ಮಾಡಿದರೆ ಗಲಾಟೆ ಮಾಡೋಕ್ಕೆ ಅವಕಾಶ ಇಲ್ಲ. ಗಲಾಟೆ ಮಾಡಿದರೆ ಅದಕ್ಕೆ ಪೊಲೀಸ್ ಏನು ಕ್ರಮ ಕೈಗೊಳ್ತೋ ಕೈಗೊಳ್ಳುತ್ತೆ. ಈಗ ನಾನು ಪೇಪರಾಗೆ ಹೋದೆ, ಎಸ್ ಪಿ ಅವರಿಗೆ ಕಲ್ಲು ಕಲ್ಲು ಹೊಡೆದವ್ರೆ, ಆಮೇಲೆ ಅಡಿಷನಲ್ ಎಸ್ ಪಿ ಹೊಡೆದವ್ರೆ, ಇಬ್ಬರು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಹೊಡೆದವ್ರೆ, ಅಂಥವ್ರನ್ನ ನಾವು ಬಿಡಿ ಅಂತ ಹೇಳೋಕ್ಕಾಗುತ್ತಾ?
ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಅವ್ರನ್ನ ಯಾಕೆ ಕರ್ಕೊಂಡು ಹೋಗ್ಬೇಕು? ನೀವು ಪ್ರತಿಭಟನೆ ಮಾಡೋದೇನು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು. ಅದನ್ನು ಮಾಡಿದರೆ ಮಾಡಿದಂಥ ರೈತರ ಮೇಲೆ ಏನಾದರೂ ಇದ್ದರೆ ಅವರೂ ಪೊಲೀಸ್ನವರು ಕಿಲಾಡಿಗಳು ಇರ್ತಾರೆ, ಅವರು ಎಲ್ಲ ಕ್ಯಾಮ್ರಾ ತೆಗೆದಿರ್ತಾರೆ, ನಿಮ್ಮನ್ನೆಲ್ಲ ನೋಡ್ಕೊಂಡಿರ್ತಾರೆ, ಅವ್ರು ಯಾರ್ಯಾರು ಹೊಡೆದ್ರು ಏನು ಹೊಡೆದ್ರು ಅಂತ ಅವ್ರು ನಮಗಿನ್ನ ಚೆನ್ನಾಗಿ ಅವ್ರ ಇರುತ್ತೆ ಮಾಹಿತಿ.
ಹೀಗೆ ತುಮಕೂರಿನಲ್ಲಿ ‘ವಾಟರ್’ ಪಾಲಿಟಿಕ್ಸ್ ಜೋರಾಗಿದೆ. ಪ್ರತಿಭಟನಾಕಾರರ ವಿರುದ್ಧ ಎಫ್ಐಆರ್ ಆಗಿದ್ರೆ ಮಾತಾಡ್ತೀನಿ, ರೈತರ ಮೇಲೆ ಕೇಸ್ ಆಗಿದ್ರೆ ಈ ಬಗ್ಗೆ ಚರ್ಚೆ ಮಾಡ್ತೀನಿ, ಪ್ರತಿಭಟನೆ ವೇಳೆ ಹಲವರ ಮೇಲೆ ದಾಳಿ ಕೂಡ ಆಗಿದೆ, ಆ ಬಗ್ಗೆ ಕೂಡ ಅವ್ರ ಹತ್ರ ಮಾಹಿತಿ ಪಡೆದು ಮಾತಾಡ್ತೀನಿ ಅಂತ ತುಮಕೂರಿನಲ್ಲಿ ಗುಬ್ಬಿ ಶಾಸಕ ಶ್ರೀನಿವಾಸ್ ಹೇಳಿಕೆ ಕೊಟ್ಟಿದ್ದಾರೆ.
ಅಡಿಷನಲ್ ಎಸ್ ಪಿ ಅಮಾಯಕ ರೈತರ ಮೇಲೆ ಏನಾದರೂ ಎಫ್ ಐ ಆರ್ ಆಗಿದ್ರೆ ಅದನ್ನು ನಾನು ಸರ್ಕಾರದ ಲೆವೆಲಾಗಿ ಮಾತಾಡಿ ವಿಡ್ರಾ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾರ್ಯಾರ ಮೇಲೆ ಆಗಿದೆಯಾ ಏನಾಗಿದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಬೇಕು ಅಂತ ಅಲ್ಲೇನಾದರೂ ಗಲಾಟೆ ಪಲಾಟೆ ಮಾಡಿದರೆ ಗಲಾಟೆ ಮಾಡೋಕ್ಕೆ ಅವಕಾಶ ಇಲ್ಲ. ಗಲಾಟೆ ಮಾಡಿದರೆ ಅದಕ್ಕೆ ಪೊಲೀಸ್ ಏನು ಕ್ರಮ ಕೈಗೊಳ್ತೋ ಕೈಗೊಳ್ಳುತ್ತೆ. ಈಗ ನಾನು ಪೇಪರಾಗೆ ಹೋದೆ, ಎಸ್ ಪಿ ಅವರಿಗೆ ಕಲ್ಲು ಕಲ್ಲು ಹೊಡೆದವ್ರೆ, ಆಮೇಲೆ ಅಡಿಷನಲ್ ಎಸ್ ಪಿಗೆ ಹೊಡೆದವ್ರೆ, ಇಬ್ಬರು ಸರ್ಕಾರಿ ಇನ್ಸ್ಪೆಕ್ಟ್ರಿಗೆ ಹೊಡೆದವ್ರೆ ಅಂಥವ್ರನ್ನ ನಾವು ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಅವ್ರನ್ನ ಯಾಕೆ ಕರ್ಕೊಂಡು ಹೋಗ್ಬೇಕು? ನೀವು ಪ್ರತಿಭಟನೆ ಮಾಡೋದೇನು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು. ಅದನ್ನು ಮಾಡಿದರೆ ಮಾಡಿದಂಥ ರೈತರ ಮೇಲೆ ಏನಾದರೂ ಇದ್ದರೆ ಅವರೂ ಪೊಲೀಸ್ನವರು ಕಿಲಾಡಿಗಳು ಇರ್ತಾರೆ, ಅವರು ಎಲ್ಲ ಕ್ಯಾಮ್ರಾ ತೆಗೆದಿರ್ತಾರೆ, ನಿಮ್ಮನ್ನೆಲ್ಲ ನೋಡ್ಕೊಂಡಿರ್ತಾರೆ, ಅವ್ರು ಯಾರ್ಯಾರು ಹೊಡೆದ್ರು ಏನು ಹೊಡೆದ್ರು ಅಂತ ಅವ್ರು ನಮಗಿನ್ನ ಚೆನ್ನಾಗಿ ಅವ್ರ ಇರುತ್ತೆ ಮಾಹಿತಿ.
ಹೀಗೆ ತುಮಕೂರಿನಲ್ಲಿ ‘ವಾಟರ್’ ಪಾಲಿಟಿಕ್ಸ್ ಜೋರಾಗಿದೆ. ಪ್ರತಿಭಟನಾಕಾರರ ವಿರುದ್ಧ ಎಫ್ಐಆರ್ ಆಗಿದ್ರೆ ಮಾತಾಡ್ತೀನಿ, ರೈತರ ಮೇಲೆ ಕೇಸ್ ಆಗಿದ್ರೆ ಈ ಬಗ್ಗೆ ಚರ್ಚೆ ಮಾಡ್ತೀನಿ, ಪ್ರತಿಭಟನೆ ವೇಳೆ ಹಲವರ ಮೇಲೆ ದಾಳಿ ಕೂಡ ಆಗಿದೆ, ಆ ಬಗ್ಗೆ ಕೂಡ ಅವ್ರ ಹತ್ರ ಮಾಹಿತಿ ಪಡೆದು ಮಾತಾಡ್ತೀನಿ ಅಂತ ತುಮಕೂರಿನಲ್ಲಿ ಗುಬ್ಬಿ ಶಾಸಕ ಶ್ರೀನಿವಾಸ್ ಹೇಳಿಕೆ ಕೊಟ್ಟಿದ್ದಾರೆ.
ಅಡಿಷನಲ್ ಎಸ್ ಪಿ ಅಮಾಯಕ ರೈತರ ಮೇಲೆ ಏನಾದರೂ ಎಫ್ ಐ ಆರ್ ಆಗಿದ್ರೆ ಅದನ್ನು ನಾನು ಸರ್ಕಾರದ ಲೆವೆಲಾಗಿ ಮಾತಾಡಿ ವಿಡ್ರಾ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾರ್ಯಾರ ಮೇಲೆ ಆಗಿದೆಯಾ ಏನಾಗಿದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಬೇಕು ಅಂತ ಅಲ್ಲೇನಾದರೂ ಗಲಾಟೆ ಪಲಾಟೆ ಮಾಡಿದರೆ ಗಲಾಟೆ ಮಾಡೋಕ್ಕೆ ಅವಕಾಶ ಇಲ್ಲ. ಗಲಾಟೆ ಮಾಡಿದರೆ ಅದಕ್ಕೆ ಪೊಲೀಸ್ ಏನು ಕ್ರಮ ಕೈಗೊಳ್ತೋ ಕೈಗೊಳ್ಳುತ್ತೆ. ಈಗ ನಾನು ಪೇಪರಾಗೆ ಹೋದೆ, ಎಸ್ ಪಿ ಅವರಿಗೆ ಕಲ್ಲು ಕಲ್ಲು ಹೊಡೆದವ್ರೆ, ಆಮೇಲೆ ಅಡಿಷನಲ್ ಎಸ್ ಪಿಗೆ ಹೊಡೆದವ್ರೆ, ಇಬ್ಬರು ಸರ್ಕಾರಿ ಇನ್ಸ್ಪೆಕ್ಟ್ರಿಗೆ ಹೊಡೆದವ್ರೆ ಅಂಥವ್ರನ್ನ ನಾವು ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಬಿಡಿ ಅಂತ ಹೇಳೋಕ್ಕಾಗುತ್ತಾ? ಅವ್ರನ್ನ ಯಾಕೆ ಕರ್ಕೊಂಡು ಹೋಗ್ಬೇಕು? ನೀವು ಪ್ರತಿಭಟನೆ ಮಾಡೋದೇನು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು. ಅದನ್ನು ಮಾಡಿದರೆ ಮಾಡಿದಂಥ ರೈತರ ಮೇಲೆ ಏನಾದರೂ ಇದ್ದರೆ ಅವರೂ ಪೊಲೀಸ್ನವರು ಕಿಲಾಡಿಗಳು ಇರ್ತಾರೆ, ಅವರು ಎಲ್ಲ ಕ್ಯಾಮ್ರಾ ತೆಗೆದಿರ್ತಾರೆ, ನಿಮ್ಮನ್ನೆಲ್ಲ ನೋಡ್ಕೊಂಡಿರ್ತಾರೆ, ಅವ್ರು ಯಾರ್ಯಾರು ಹೊಡೆದ್ರು ಏನು ಹೊಡೆದ್ರು ಅಂತ ಅವ್ರು ನಮಗಿನ್ನ ಚೆನ್ನಾಗಿ ಅವ್ರ ಇರುತ್ತೆ ಮಾಹಿತಿ.